ಮಾಡಿಕೊಂಡು ನೀವು ಸರ್ ಹೇಳಿ ಸರ್ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಚಡಚನ ಪಟ್ಟಣದಲ್ಲಿರುವಂತಹ ಎಸ್ ಬಿ ಐ ಬ್ಯಾಂಕ್ ಪ್ರಾಬ್ಲಿಂಗ್ ಕೇಸು ಈಗಾಗಲೇ ವರದಿಯಾಗಿ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸ್ ಇಲಾಖೆ ಪ್ರಕರಣವನ್ನು ತನಿಖೆಯನ್ನು ಕೈಗೊಂಡಿದೆ ಅವತ್ತಿನ ದಿನ ಏನು ಮೂರು ಆರೋಪಿತರು ಬಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯೀಸಿನ ಮಧ್ಯದಲ್ಲಿ ಇದ್ದಂತಹ ಸಾರ್ವಜನಿಕರನ್ನ ಒಳಗಡೆ ನಾಲ್ಕು ಜನ ಸಾರ್ವಜನಿಕರನ್ನ ಹೆದರಿಸಿಬಿಟ್ಟು ಬ್ಯಾಂಕ್ನಲ್ಲಿದ್ದಂತಹ ಒಟ್ಟು ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು ಮತ್ತು ಇಪ್ಪತ್ತು ಕೆ ಜಿ ಚಿನ್ನ ಮುನ್ನೂರ ತೊಂಬತ್ತೆಂಟು ಪ್ಯಾಕ್ಸ್ಗಳಲ್ಲಿ ಏನು ತೆಗೆದುಕೊಂಡು ಹೋಗಿದ್ದು ಆ ಪ್ರಕರಣವನ್ನು ದಾಖಲು ಮಾಡಲಾಗಿತ್ತು ಈಗಾಗಲೇ ಎಂಟು ತನಿಖಾ ತಂಡಗಳನ್ನು ನಾವು ನೇಮಿಸಿದ್ದೀವಿ ಎಂಟು ತನಿಖಾ ತಂಡಗಳು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಳ್ತಾ ಇದೆ ಘಟನೆಯಾದಂತಹ ಸುಮಾರು ಒಂದು ಒಂದೂವರೆ ಗಂಟೆಯಲ್ಲಿ ನಾವು ವೆಹಿಕಲನ್ನು ಸೋಲಾಪುರ್ ಜಿಲ್ಲೆಯ ಮಂಗಳವಾಡೆ ತಾಲೂಕು ಉಳಜಂತಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಪತ್ತೆ ಮಾಡ್ತೀವಿ ಆ ಉಳಜಂತಿ ಗ್ರಾಮದಲ್ಲಿ ಆ ವೆಹಿಕಲ್ ಹೋಗಬೇಕಾದ್ರೆ ಅಲ್ಲಿ ಲೋಕಲ್ ವಿಲೇಜರ್ಸ್ ಜೊತೆಗೆ ಆಕ್ಸಿಡೆಂಟ್ ಆಗಿ ಜಗಳ ಮಾಡಿ ಅಲ್ಲಿ ಅರ್ಗುಮೆಂಟ್ ಆಗಿತ್ತು ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಅಲ್ಲಿದ್ದಂಥ ಜನರಿಗೂ ಕೂಡ ಹೆದರಿಸಿ ಆ ವಸ್ತುಗಳನ್ನ ತೆಗೆದುಕೊಂಡು ಹೋಗಿದ್ದ ಅನ್ನುವಂಥ ಒಂದು ಮಾಹಿತಿ ಆಧಾರದ ಮೇಲೆ ಅಲ್ಲಿ ಹೋಗಿ ನೋಡಿದಾಗ ಆ ವೆಹಿಕಲ್ನಲ್ಲಿಯೂ ಕೂಡ ನಮಗೆ ಕೆಲವೊಂದಿಷ್ಟು ಗೋಲ್ಡ್ ಪ್ಯಾಕೆಟ್ಸು ಮತ್ತು ದುಡ್ಡು ಕೂಡ ಸಿಕ್ಕಿತ್ತು ಸೊ ಆ ಇಪ್ಪತ್ತೊಂದು ಗೋಲ್ಡ್ ಪ್ಯಾಕೆಟ್ಸು ಮತ್ತು ಸುಮಾರು ಒಂದು ಲಕ್ಷ ಮೂರು ಸಾವಿರಷ್ಟು ಕ್ಯಾಶು ಸಿಕ್ಕಿತ್ತು ಆ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮತ್ತಿಷ್ಟು ತೀವ್ರವಾಗಿ ಗೊಳಿಸ್ತೀವಿ ಸುಮ್ ಅವತ್ತಿನ ದಿನವೇ ಪೂರ್ತಿ ಆ ಹಳ್ಳಿಯನ್ನು ಸೊಲಾಪುರ್ ಪೊಲೀಸರ ಜೊತೆಗೆ ಮತ್ತು ಅಲ್ಲಿದ್ದಂಥ ಲೋಕಲ್ ಇನ್ಸ್ಪೆಕ್ಟರ್ ಡಿ ಜೊತೆಗೆ ನಮ್ಮ ಎಂಟೈರ್ ವಿಜಯಪುರ ಪೊಲೀಸು ಆ ಊರನ್ನು ಪೂರ್ತಿ ಕ್ವಾಡನ್ ಮಾಡಿಬಿಟ್ಟು ಆರೋಪಿಯಲ್ಲಿದ್ದರೂ ಕೂಡ ಹೃದಯ ಆಗಿರ್ಬೋದು ಆಗಿರ್ಬೋದು ತಪ್ಪಿಸ್ಕೊಂಡು ಹೋಗ್ಲಾದಾಗೆ ಕಳೆದ ಎರಡು ದಿನದಿಂದ ಏನು ಅಲ್ಲಿ ಕ್ವಾಡನಿಂಗು ಮತ್ತು ಸರ್ಚ್ ಆಪರೇಷನ್ ಮಾಡಿದಾಗ ನಮಗೆ ನಿನ್ನೆ ಸಾಯಂಕಾಲ ಏನು ಒಂದು ಬಾಡುತ್ತಿದ್ದಂಥ ಮನೆಯ ಮೇಲೆ ಒಂದು ಬ್ಯಾಗ್ ಸಿಕ್ಕಿದೆ ಆ ಬ್ಯಾಗು ಕೂಡ ಏನು ನಮ್ಮ ಅಫೆಂಡ್ ಏನು ಅಫೆನ್ಸ್ ಮಾಡಿದವರು ಇದ್ದಾರಲ್ಲ ಅದೇ ಬ್ಯಾಗ್ ಅದು ಅದರಲ್ಲಿ ನಮಗೆ ನಾಲ್ವತ್ತೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶ್ ನಲವತ್ತೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶು ಮತ್ತು ಸುಮಾರು ಸಿಕ್ಸ್ ಪಾಯಿಂಟ್ ಫೈವ್ ಫೋರ್ ಕೆ ಜಿ ಗೋಲ್ಡ್ ವರ್ತ್ ನೂರ ಮೂವತ್ತಾರು ಪ್ಯಾಕೆಟ್ಸ್ ಇರುವಂಥದ್ದು ಅದು ಕೂಡ ದೊರಕಿದೆ ತನಿಖೆ ಇನ್ನೂ ಚುರುಕುಗೊಂಡಿದೆ ಆದಷ್ಟು ಬೇಗ ಉಳಿದಂತಹ ಆರೋಪಿಗಳು ಮತ್ತು ಉಳಿದಂತಹ ಮಾಲನ್ನು ಪತ್ತೆ ಮಾಡುವಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಈಗಾಗಲೇ ಅವರೇನು ಅಫೆನ್ಸಿಗೆ ಯೂಸ್ ಮಾಡಿದ್ದರು ವೆಹಿಕಲ್ಸ್ಗಳು ಈಗಾಗಲೇ ಅವು ಕಳತನ ಮಾಡುವಂಥ ವೆಹಿಕಲ್ಸ್ಗಳು ಮಂಗಳವಾಡಿ ಪೊಲೀಸ್ ಠಾಣೆ ಏನು ಮಹಾರಾಷ್ಟ್ರ ಸೊಲಾಪುರ್ ಜಿಲ್ಲೆ ಮಂಗಳವಾಡಿ ಪೊಲೀಸ್ ಠಾಣೆ ಇದೆ ಅಲ್ಲಿಯೂ ಕೂಡ ಈ ಕಳತನ ಪ್ರಕರಣಗಳು ದಾಖಲಾಗಿದ್ದಾವೆ ಮಹಾರಾಷ್ಟ್ರ ಪೊಲೀಸರು ಸೊಲಾಪುರ್ ಎಸ್ ಪಿ ಮತ್ತು ಅವರ ತನಿಖಾ ತಂಡನು ಕೂಡ ಈ ಬೈಕ್ ಮತ್ತು ಕಾರ್ ಅಫೆಂಡರ್ಸ್ ಏನಿದ್ದಾರೆ ಸೊ ದೇ ಆರ್ ನಥಿಂಗ್ ಬಟ್ ನಮ್ಮ ಬ್ಯಾಂಕ್ ಕಳತನ ರಾಬರಿ ಏನು ಮಾಡಿದ್ದಾರೆ ಅವರೇ ಇದ್ದಾರೆ ಸೊ ಹಾಗಾಗಿ ಅವರ ತನಿಖಾ ತಂಡ ಮತ್ತು ನಮ್ಮ ತನಿಖಾ ತಂಡ ಸಹಯೋಗದೊಂದಿಗೆ ಆದಷ್ಟು ಬೇಗ ಆರೋಪಿಗಳನ್ನು ಪತ್ತೆ ಮಾಡಿ ಉಳಿದಂಥ ಮಾಲನ್ನು ವಶಪಡಿಸಿಕೊಳ್ಳುವ ಸಾಧ್ಯತೆ